ಏನೂ ಇಲ್ಲ ಆ ಕೇಸ್ನಲ್ಲಿ, ಅದಕ್ಕೋಸ್ಕರ ನೀವು ಸ್ಯಾಂಕ್ಷನ್ ಕೊಡ್ತೀರಾ ಅಂತ ಹೇಳಿದ್ರೆ ಇದು ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ. ಇದು ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಮುಗಿಸ್ಬೇಕು ಅಂತ ದೊಡ್ಡ ಕಾನ್ಸ್ಪಿರಸಿ ಇವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಮತ್ತು RSS ಅವ್ರು ಮಾಡ್ತಾ ಇದ್ದಾರೆ. ಇದನ್ನ ನಾವು ಎದುರಿಸ್ತೀವಿ, ನಮ್ಗೆ ಯಾವ ಭಯ ಭೀತಿ ಇಲ್ಲ.
ಇನ್ನೊಂದು ಪಾದಯಾತ್ರೆಗೆ ಬಿಜೆಪಿ ಮುಂದಾಗ್ತದೆ.
ಆದ್ರೂ ಮಾಡಿ ಮೊನ್ನೆ ಪಾದಯಾತ್ರೆಯನ್ನು ನೋಡ್ದೋ ಏನೇನಾಯ್ತು ಅಂತ. ಈಗ ವಿಜಯೇಂದ್ರ ಕುರ್ಚಿನೇ ಅಲ್ಲಾಡ್ತಾ ಇದೆ, ಇನ್ನೇನ್ ನಡೀತದೋ ಗೊತ್ತಿಲ್ಲ, ಆಯ್ತಾ? ಅವ್ರು ಮಾಡ್ಲಿ, ರಾಜಕೀಯ ಮಾಡ್ಲಿ, ಪಾದಯಾತ್ರೆಗಳು ಮಾಡ್ಲಿ, ಹೋರಾಟ ಮಾಡ್ಲಿ, ಆದ್ರೆ ನೀವು ನೇರವಾದಂಥ ರಾಜಕಾರಣ ಮಾಡಿ, ನೇರವಾದಂಥ ರಾಜಕಾರಣ ಮಾಡಿ. ಈ ತರದ ನೀವು ಷಡ್ಯಂತ್ರ, ಕಾನ್ಸ್ಪಿರಸಿ, ಅಧಿಕಾರ ದುರುಪಯೋಗ, ಸಂವಿಧಾನ ಬಾಹಿರವಾಗಿ ನೀವು ಒಬ್ಬರಿಗೆ ತೊಂದರೆ ಕೊಡಬೇಕು, ಅವ್ರಿಗೆ ಒಂದು ರೀತಿ ಅವರಿಗೆ ಎಲ್ಲ ರೀತಿ ಅಗೌರವ, ಅವಮಾನ ಮಾಡಬೇಕು ಅಂತ ನೀವು ಹೊರಡ್ತೀರಲ್ಲ, ಇದು ನಿಮ್ಗೆ ತಿರುಗುಬಾಣ ಆಗ್ತದೆ. ನಮಗೆ ಯಾವುದೇ ಭಯ ಭೀತಿ ಇಲ್ಲ, ನಾವು ಇದನ್ನ ಎದುರಿಸ್ತೀವಿ, ಗೆಲ್ತೀವಿ. ಇನ್ನೂ ಹೆಚ್ಚಿನ ಒಂದು ನಮ್ಮ ಒಗ್ಗಟ್ಟು ಇನ್ನೂ ಹೆಚ್ಚಾಗ್ತದೆ. ಕಾಂಗ್ರೆಸ್ ಇದು ಒಂದು ರೀತಿ ಇನ್ನೂ ಹೆಚ್ಚು ಶಕ್ತಿ ಕೊಡುವಂತ ಒಂದು ಘಟನೆ ಇವತ್ತು ನಡೆದಿದೆ ಅಂತ ನಾನು ಹೇಳಕ್ ಬಯಸ್ತೀನಿ. ಇನ್ನೂ ಹೆಚ್ಚಿನ ಬಲ, ಇದನ್ನು ಒಂದ್ ಹೇಳ್ತೀನಿ ಬಿಜೆಪಿ ಅವ್ರಿಗೆ, ಸಿದ್ದರಾಮಯ್ಯ ಅವರು ಇನ್ನೂ ಶಕ್ತಿಶಾಲಿ ಆಗಿದ್ದಾರೆ. ನೀವು ಎಷ್ಟು ಅವ್ರ ಹಿಂದೆ ನೀವು ಈ ತರ ಬೀಳ್ತೀರಾ? ಈಗ ಮೊನ್ನೆ ಪಾದಯಾತ್ರೆ, ಬಿಜೆಪಿ ಅವ್ರ ಪಾದಯಾತ್ರೆ ಫ್ಲಾಪ್ ಶೋ, ಕಾಂಗ್ರೆಸ್ಸಿನ ಪಾದಯಾತ್ರೆ, ಕಾಂಗ್ರೆಸ್ಸಿನ ಸಭೆ ಎಷ್ಟು ಜೋರಾಗಿ ನಡೀತು, ಆಯ್ತಾ? ನೀವು ಎಷ್ಟು ಸಿದ್ದರಾಮಯ್ಯ ಅವ್ರನ್ನ ಈ ರೀತಿ ನೀವು ಟಾರ್ಗೆಟ್ ಮಾಡ್ತೀರಾ, ಅಷ್ಟು ಇನ್ನೂ ಅವ್ರು ಎತ್ತರಕ್ಕೆ ಹೋಗ್ತಾರೆ, ಇನ್ನೂ ಜನಪ್ರಿಯರಾಗ್ತಾರೆ, ಜನ ಅವ್ರ ಹಿಂದೆ ಇನ್ನೂ ಹೆಚ್ಚಾಗಿ ನಿಲ್ತಾರೆ. ಯಾಕಂದ್ರೆ ರಾಜ್ಯದ ಜನತೆಗೆ ಮತ್ತು ಅವ್ರ ಮುಖ್ಯಮಂತ್ರಿ ಹಿಂದೆ ಆಗಿದ್ದಾಗ ಮತ್ತು ಇವಾಗ ಒಳ್ಳೆಯ ಕೆಲಸ ಮಾಡಿ ಜನರಿಗೆ ಸೇವೆ ಮಾಡ್ತಾ ಇದ್ದಾರೆ. ಮತ್ತು ಅವರನ್ನ ನೀವು ಈ ರೀತಿಯಾಗಿ ಮುಗಿಸೋದಕ್ಕೆ ನೀವು ಏನು ಮಾಡುವಂತ ಸಂಚು ಮಾಡಿದ್ದೀರಾ, ಇದು ನಿಮಗೆ ನಿಮ್ಮ ಮುಖಭಂಗ ಆಗತ್ತೆ, ತಿರುಗೇಟಾಗ್ತದೆ.
ಈ ಉಪಚುನಾವಣೆ ಇದ್ರ ಮೇಲೆ.
ಮತ್ತು ಉಪಚುನಾವಣೆಯಲ್ಲಿ ಉಪಚುನಾವಣೆ ಬಿಡಿ, ಅದೇನು ದೊಡ್ಡ ವಿಚಾರ ಏನಲ್ಲ, ಅದು ಉಪಚುನಾವಣೆ ಬರ್ತದೆ ಹೋಗ್ತದೆ, ಅದು ಬೇರೆ ವಿಷಯ. 136 ಸ್ಥಾನ ಗೆದ್ದಿರುವಂಥ ಒಂದು ಪಕ್ಷ ನಮ್ದಿದೆ ಕರ್ನಾಟಕದಲ್ಲಿ, ಆಯ್ತಾ? ಅದರಿಂದ ಇದನ್ನು ನೀವು ಈ ರೀತಿಯಾದಂಥ ಒಂದು ಈ ಕುಟಿಲ ರಾಜಕಾರಣ, ಈ ಕೆಳಮಟ್ಟದ ರಾಜಕಾರಣ, ಭಾರತೀಯ ಜನತಾ ಪಾರ್ಟಿ ಅನೈತಿಕ ಮತ್ತು ಯಾವುದೇ ಒಂದು ಆಧಾರ ಅಧರ್ಮದ ಕೆಲಸಗಳನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಅದು ಇವತ್ತು ಸ್ಪಷ್ಟ ಆಯ್ತು. ಯಾವ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳು ಮಾಡಕ್ ಹೊರಟಿದ್ದಾರೆ, ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ.
ಅದು ಉಪಚುನಾವಣೆ.